ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನಿವತ್ತು ಮಾಡ್ತಾಯಿದ್ದೀನಿ ಆಲೂಗಡ್ಡೆ ಬಟಾಟೆ ಅದರದ್ದು ಒಂದು ಸ್ನ್ಯಾಕ್ಸ್, ಸೂಪರ್ ಟೇಸ್ಟಿಯಾದ. ನಿಮಗೆ ಚೈನೀಸ್ ತಿನ್ನಲಿಕ್ಕೆ ಮನಸ್ಸಾದರೆ, ಖಾರ ಹುಳಿ ಎಲ್ಲ ತಿನ್ನಲಿಕ್ಕೆ ಮನಸ್ಸಾದರೆ ಈ ಥರ ಮಾಡಿ. ಮಳೆ ಬರುವಾಗ ಟೈಮಲ್ಲಿ, ಚಳಿ ಇರುವ ಟೈಮಲ್ಲಿ ಸೂಪರ್ ಟೇಸ್ಟಿಯಾಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಆಲೂಗಡ್ಡೆ ಕಟ್ ಮಾಡ್ತಿದ್ದೇನೆ, ಅದನ್ನು ಸಿಪ್ಪೆ ತೆಗೆದಿದ್ದೇನೆ. ಸೊ ಈ ಥರ ಕಟ್ ಮಾಡಿ, ತೆಳುವಾಗಿ ಕಟ್ ಮಾಡಿ ಉದ್ದ ಉದ್ದ ಕಟ್ ಮಾಡಿದರೆ ಆಯಿತು. ಎಷ್ಟು ಸಪುರ ಬೇಕು ಅಷ್ಟು, ತುಂಬ ಸಪುರ ಇದ್ದರೆ ಇನ್ನೂ ಒಳ್ಳೆಯದೇ, ನೋಡಲಿಕ್ಕೆ ಸ್ವಲ್ಪ ಚೆಂದ ಕಾಣುತ್ತೆ. ಸ್ವಲ್ಪ ತೆಳುವಾಗಿ ಕಟ್ ಮಾಡಿ ಈ ಥರ ಕಟ್ ಮಾಡಿದರೆ ಆಯಿತು. ನಾನು ಈ ಥರ ಎಲ್ಲ ಕಟ್ ಮಾಡಿ ನೀರಿನಲ್ಲಿ ಹಾಕ್ತೇನೆ. ನೀರಲ್ಲಿ ಹಾಕಿ, ಇಲ್ಲಾಂದರೆ ಕಪ್ಪು ಆಗುತ್ತೆ ಅದು. ನೋಡ್ತಾ ಇದ್ದೀರಲ್ವ, ಎಲ್ಲ ನಾನು ಕಟ್ ಮಾಡಿ ನೀರಲ್ಲಿ ಹಾಕಿದ್ದೇನೆ. ನಾನು ದೊಡ್ಡ ದೊಡ್ಡದು 2 ಆಲೂಗಡ್ಡೆ ತಗೊಂಡಿದ್ದೇನೆ. ಅದೆರಡು ಸತಿ ತೊಳಿತೇನೆ ನಾನು. ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೀರು ಬಾಯ್ಲ್ ಆಗ್ತಾ ಉಂಟು, ನೋಡ್ತಿದ್ರಲ್ಲ. ಆವಾಗ ನಾನು ಆಲೂಗಡ್ಡೆ ಕಟ್ ಮಾಡಿದ್ದು ಹಾಕ್ತಾ ಇದ್ದೇನೆ. ಆಲೂಗಡ್ಡೆ ನಾನು 2 ಸತಿ ತೊಳೆದಿದ್ದೇನೆ ಕಟ್ ಮಾಡಿದ ಮೇಲೆ. ಸೊ ಅದನ್ನು ಸ್ವಲ್ಪ ಬಾಯ್ಲ್ ಆಗಬೇಕು, ಮುಕ್ಕಾಲು ಅಂಶ ಬೇಯಬೇಕು ಅಷ್ಟೇ, ಫುಲ್ಲು ಬೇಯಿಸಬೇಡಿ. ಅದಕ್ಕೆ ನಾನು ಹಾಕ್ತಾ ಇದ್ದೇನೆ 1 ಚಮಚದಷ್ಟು ವೆನಿಗರ್ ಹಾಕ್ತಾ ಇದ್ದೇನೆ. ವೆನಿಗರ್ ಹಾಕೋದರಿಂದ ನಿಮ್ಮ ಆಲೂಗಡ್ಡೆ ಕಟ್ ಆಗಲ್ಲ. ಸ್ವಲ್ಪ ಬೇಯುವಾಗ ಕಟ್ಟಾಗುತ್ತೆ ನೋಡಿ, ಬೆಂದ ನಂತರ ಆ ಥರ ಕಟ್ ಆಗಲ್ಲ, ಉದ್ದನೇ ಇರುತ್ತೆ. ಸ್ವಲ್ಪ ವೆನಿಗರ್ ಹಾಕಿ 1 ಚಮಚದಷ್ಟು. ಮತ್ತು ನಾನು ಹಾಕ್ತಾ ಇದ್ದೇನೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು. ಇದು ಮುಕ್ಕಾಲು ಅಂಶ ಬೆಂದರೆ ಸಾಕು, ಜಾಸ್ತಿ ಬೇಯಿಸಬೇಡಿ. ನಿಮ್ಮ ಮನೆಯಲ್ಲಿ ಆಲೂಗಡ್ಡೆ ಇದ್ದರೆ ಈ ಥರ ಮಾಡಿ ಒಂದು ಸತಿ ಟ್ರೈ ಮಾಡಿ. ಯಾವಾಗಲೂ ಇದು ಪಲ್ಯ ಮಾಡಿ ತಿಂದು ಬೋರ್ ಆಗ್ಬೋದು. ಚಿಕನ್ ಕರಿಗೆ ಹಾಕ್ತಾರೆ ಆಲೂಗಡ್ಡೆ. ಆಲೂಗಡ್ಡೆ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಯಾವುದು ವಸ್ತುಗೂ ಬಟಾಟೆ ಹಾಕಿದರೆ ಅದು ಸೂಟೇ ಅಲ್ವಾ. ಸೊ ಇದಕ್ಕೆ ಉಪ್ಪು ಸ್ವಲ್ಪ ವೆನಿಗರ್ ಹಾಕಿ ನಾನು ಬಾಯ್ಲ್ ಮಾಡ್ತಾ ಇದ್ದೇನೆ. ಮುಕ್ಕಾಲು ಅಂಶ ಬಾಯ್ಲ್ ಮಾಡ್ತಾ ಇದ್ದೇನೆ. ತುಂಬಾ ಟೇಸ್ಟಿ ಆಗುತ್ತೆ, ಖಾರ ಆಗಿ ಸ್ವಲ್ಪ ಹುಳಿಯಾಗಿ, ಲೈಟು ಹುಳಿ ಖಾರ ಎಲ್ಲ ಹಾಗೆ ತಿನ್ನಲಿಕ್ಕೆ ಚಟ್ಪಟಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸಾಯಂಕಾಲ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಖಾರ ತಿನ್ನುವವರಿಗೆ ತುಂಬಾ ಇಷ್ಟ ಆಗ್ಬೋದು. ಖಾರ ಕಡಿಮೆ ಬೇಕಾದರೆ ಕಡಿಮೆ ಯೂಸ್ ಮಾಡಿ.
ಈ ಥರ ಬಾಯ್ಲ್ ಬಂದರೆ ಆಯಿತು. ಮುಕ್ಕಾಲು ಅಂಶ ಬೇಯಿಸಲಿ. ನಾನು ಮತ್ತೆನೂ ರಿಟರ್ನ್ ಹೇಳ್ತಾ ಇದ್ದೇನೆ, ಫುಲ್ಲು ಬೇಯಿಸಬೇಡಿ, ಮುಕ್ಕಾಲು ಅಂಶ ಬೆಂದರೆ ಸಾಕು. ನೋಡಿ, ವೆಜ್ ಯಾವಾಗಲೂ ಆಫ್ ಬಾಯ್ಲ್ ಇರಬೇಕು, ಆವಾಗ ಹೆಲ್ತಿಗೆ ತುಂಬ ಒಳ್ಳೆ ಅಂತ ಹೇಳ್ತಾರೆ ಅಲ್ವಾ. ತುಂಬ ಟೇಸ್ಟಿ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೀವು ಈ ಥರ ಮಾಡಿ, ಮತ್ತು ನನಗೆ ಕಮೆಂಟ್ ಮಾಡಿ ಹೇಳಿ ಯಾವ ಥರ ಇತ್ತು ಅಂತ ಟೇಸ್ಟಿಂಗಲ್ಲಿ ಎಲ್ಲ. ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಈ ಥರ ಮನೆಯಲ್ಲಿ ಮಾಡಿ ತಿನ್ಬೋದಲ್ವ. ನೋಡಿ, ನಾನು 2-3 ಬಾಯ್ಲ್ ಬಂದಿದೆ ಅಷ್ಟೇ, ನಾನು ಜಾಸ್ತಿ ಬಾಯ್ಲ್ ಮಾಡಲಿಲ್ಲ. ವಿಡಿಯೋ ಆನೇ ಇಟ್ಟಿದ್ದೆ ನಾನು, ಯಾಕಂದರೆ ನಾವು ತೆಳುವಾಗಿ ಕಟ್ ಮಾಡಿದ್ದೀವಿ, ಬೇಗ ಬೇಯ್ತದೆ. ಸೊ ನೋಡಿ, ನಾನು ಅದಕ್ಕೆ ಹಾಕ್ತೇನೆ. ಈಗ ನೀರು ತೆಗಿತಾ ಇದ್ದೇನೆ ನೋಡಿ, ಈ ಥರ ಹಾಕಿದರೆ ಆಯಿತು. ನೀವು ನೀರು ತೆಗೆಯುವಾಗ ನೆಲ್ಲಿಯ ಕೆಳಗಡೆ ಇಟ್ಕೊಳ್ಳಿ, ನೀರು ಚಾಲು ಇಡಲಿ. ಆವಾಗ ಚಪ್ಪೆ ನೀರು ನಾವು ಹಾಕಬೇಕು, ಆವಾಗ ಕಟ್ಟಾಗಲ್ಲ. ನೋಡಿ, ಈ ಥರ ಚಪ್ಪೆ ನೀರು ನಾನು ಹಾಕ್ತಾ ಮಿಕ್ಸ್ ಮಾಡ್ತಾ ಇದ್ದೇನೆ. ಒಂದು ತವ ಇಟ್ಟಿದ್ದೇನೆ, ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಎಣ್ಣೆ. ಎಣ್ಣೆ ಬಿಸಿ ಆಗ್ತಾ ಇರಲಿ, ಆವಾಗ ನಾನು ಮಸಾಲೆ ರೆಡಿ ಮಾಡ್ತಾ ಇದ್ದೇನೆ. 1 ಚಮಚದಷ್ಟು ಮೆಣಸಿನ ಹುಡಿ ಹಾಕ್ತಾ ಇದ್ದೇನೆ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ನಾನು ಹಾಕ್ತಾ ಇದ್ದೇನೆ ಬಿಳಿ ಎಳ್ಳು. ಎಳ್ಳು ಸ್ವಲ್ಪ ಜಾಸ್ತಿ ಹಾಕಿ. ನೋಡಿ, ಎಳ್ಳು ಸ್ವಲ್ಪ ಜಾಸ್ತಿ ಹಾಕಿದರೆ ಆಯಿತು. ನಾನು ಎಳ್ಳು ಯಾವಾಗಲೂ ಫ್ರೈ ಮಾಡಿ ಇರ್ತೇನೆ, ಯಾಕಂದರೆ ನಾನು ಜ್ಯೂಸ್ ಮಾಡ್ತಾ ಇರ್ತೇನಲ್ವ, ಹಾಗಾಗಿ ನಿಮಗೆ ಕಪ್ಪು ಕಾಣ್ಬೋದು ಎಳ್ಳು. ಸೊ ನಾನು ಹಾಕ್ತಾ ಇದ್ದೇನೆ ಎಣ್ಣೆಗೆ ಸ್ವಲ್ಪ ಕಡಲೆ, ಹಸಿ ಕಡಲೆ ಇದು. ಇದು ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ನನಗೆ ಅಷ್ಟು ಇಷ್ಟ ಅಲ್ಲ ಕಡಲೆ, ಅದಕ್ಕೆ ನಾನು ಸ್ವಲ್ಪ ಕಡಿಮೆ ಹಾಕ್ತಾ ಇದ್ದೇನೆ. ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಇಷ್ಟ ಇದ್ದವರು, ಟೇಸ್ಟಿ ಆಗುತ್ತೆ. ನಾನು ಎಳ್ಳು ಅಂದರೆ ಇದು ಎಳ್ಳು ಫ್ರೈ ಮಾಡಲಿಕ್ಕೆ ಹಾಕಲಿಕ್ಕಿಲ್ಲ, ಎಳ್ಳು ನಾನು ಸ್ವಲ್ಪ ರೋಸ್ಟ್ ಮಾಡಿ ಡಬ್ಬಿಯಲ್ಲಿ ಹಾಕಿಡ್ತೇನೆ, ಯಾಕಂದರೆ ನಾನು ಎಳ್ಳು ಜ್ಯೂಸ್ ಮಾಡ್ತಾ ಇರ್ತೇನಲ್ವ, ಅದಕ್ಕೋಸ್ಕರ. ಮತ್ತು ನಾನು ಅದೇ ಎಳ್ಳು ಯೂಸ್ ಮಾಡಿದೆ, ಹಸಿ ಎಳ್ಳನ್ನು ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮು. ನೋಡಿ, ಈ ಥರ ಫ್ರೈ ಮಾಡಿದರೆ ಆಯಿತು. ಒಳ್ಳೆ ಫ್ರೈ ಆಗಲಿ, ಹಸಿ ಕಡಲೆ ಅಲ್ವಾ, ಸೊ ಹಾಗೆ ಆಗಿ ನೋಡಿ, ಅದೇ ಎಣ್ಣೆ ನಾನು ತೆಗೆದು ಮಸಾಲೆಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಅದೇ ಎಣ್ಣೆ ತೆಗೆದು ಮಸಾಲೆಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡ್ತಾ ಇದ್ದೀರಲ್ವಾ, ಒಳ್ಳೆಯಿಂದ ಮಿಕ್ಸ್ ಮಾಡಿ. ಕಡಲೆ ಫ್ರೈ ಮಾಡಿದ ಎಣ್ಣೆನೇ ಹಾಕ್ತಾ ಇದ್ದೇನೆ ನಾನು. ಒಂದು ಚಮಚದಷ್ಟು ನಾನು ಸೋಯಾ ಸಾಸ್ ಹಾಕ್ತಾಯಿದ್ದೇನೆ, ದೊಡ್ಡ ಚಮಚದಲ್ಲಿ. ನಾನು ಆಲೂಗಡ್ಡೆ ಬೇಯಿಸಿದ ಪಾತ್ರೆಯಲ್ಲಿ ಪುನಃ ಆಲೂಗಡ್ಡೆ ನಾನು ಹಾಕ್ತಾ ಇದ್ದೇನೆ. ಆಲೂಗಡ್ಡೆಗೆ ಹಾಕುವಾಗ ಅದಕ್ಕೆ ನಾನು ಹಾಕ್ತಾ ಇದ್ದೇನೆ ಕಡಲೆ ಫ್ರೈ ಮಾಡಿದ್ದು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ತಾ ಇದ್ದೇನೆ, ಬೆಳ್ಳುಳ್ಳಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ ಚಿಕ್ಕ ಚಿಕ್ಕ ತುಂಡು ಮಾಡಿ, ಕಾಯಿಮೆಣಸು ಕಟ್ ಮಾಡಿ ಹಾಕ್ತಾ ಇದ್ದೇನೆ, ರೆಡ್ ಕಾಯಿಮೆಣಸು ಮತ್ತು ಗ್ರೀನ್, ಮತ್ತು ಹಾಕ್ತಿದ್ದೇನೆ ನೀರುಳ್ಳಿ. ಈಗ ನಾನು ಹಾಕ್ತಾ ಇದ್ದೇನೆ ಮಸಾಲ ಮಾಡಿದ್ದು ಎಣ್ಣೆ, ಎಳ್ಳು ಮತ್ತು ಮೆಣಸಿನ ಹುಡಿ, ಅದು ಹಾಕಿದರೆ ಆಯಿತು. ಒಳ್ಳೆಯಿಂದ ಮಿಕ್ಸ್ ಮಾಡಿ. ಇವಾಗ ಚೈನೀಸಲ್ಲಿ ಹೋಗಿ ಹೋಗಿ ಫ್ರೈಡ್ ರೈಸ್, ನೂಡಲ್ಸ್ ಎಲ್ಲ ತಿಂದು ಸಾಕಾಗಿದೆ. ಒಂದು ಸತಿ ಸಲ ಟ್ರೈ ಮಾಡಿ, ಮಕ್ಕಳಿಗೂ ಮಾಡಿಕೊಡಿರಿ. ದಿನಾಲೂ ಮಾಡಿಕೊಡಿಬೇಡಿ, ತಿನ್ನುವಾಗ ಟೇಸ್ಟ್ ಆಗುತ್ತೆ. ದಿನಾಲೂ ಮಾಡಿ ಅಂತ ಹೇಳ್ತಾರೆ, ಮಾಡಿಕೊಡ್ಬೇಡಿ. ಯಾಕಂದರೆ ಸೋಯಾ ಸಾಸ್ ಎಲ್ಲ ಹಾಕ್ತೇವಲ್ವ, ಅದು ಹೆಲ್ತಿಗೆ ಒಳ್ಳೆ ಅಲ್ಲ. ಈಗ ಚೈನೀಸ್ ಎಲ್ಲ ತಿನ್ನಬೇಕಾದ್ರೆ ಸೋಯಾ ಸಾಸ್ ಎಲ್ಲ ಹಾಕಬೇಕಲ್ವಾ. ಸೊ ನಿಮಗೆ ಚೈನೀಸಿಂದ ಜಾಸ್ತಿನೇ ಒಂದು ಟೇಸ್ಟ್ ಕೊಡುತ್ತೆ. ಬಟ್ ಇದಕ್ಕೆ ಟೇಸ್ಟಿಂಗ್ ಪೌಡ್ರ್ ಏನೂ ಹಾಕಲಿಲ್ಲ, ಅಜಿನೋಮೋಟೊ ಏನೂ ಹಾಕಲಿಲ್ಲ. ಓನ್ಲಿ ಸೋಯಾ ಸಾಸು ಮತ್ತೊಂದು ಟೊಮೆಟೊ ಸಾಸ್ ಅಷ್ಟೇ. ಟೊಮೆಟೊ ಸಾಸ್ ಹಾಕೋದು ಇದು ಆಪ್ಷನಲ್, ಬಟ್ ಟೊಮೆಟೊ ಸಾಸ್ ಹಾಕೋದ್ರಿಂದ ತುಂಬಾ ಟೇಸ್ಟಿ ಬರುತ್ತೆ. ಅಂದರೆ ಸ್ವಲ್ಪ ಹುಳಿ ಖಾರ ಹಾಗೆ ತುಂಬ ಟೇಸ್ಟಿ ಬರುತ್ತೆ. ಸೊ ಖಾಲಿ ಈ ಥರ ಮಾಡಿ ತಿಂದ್ರೂ ಆಗುತ್ತೆ. ನಾನು ಹಾಕ್ತಾ ಇದ್ದೇನೆ ಸ್ವಲ್ಪ ಟೊಮೆಟೊ ಸಾಸ್ ಯೂಸ್ ಮಾಡ್ತಾ ಇದ್ದೇನೆ, ಟೊಮೆಟೊ ಕೆಚಪ್. ನೋಡಲಿಕ್ಕೆ ಎಷ್ಟು ಚೆಂದ ಇರುತ್ತೆ, ಅಷ್ಟು ತಿನ್ನಲಿಕ್ಕೆ ಅಷ್ಟು ಟೇಸ್ಟ್ ಇರುತ್ತೆ. ಕಾಯಿ ಮೆಣಸು, ಮೆಣಸಿನ ಹುಡಿ, ಟೊಮೆಟೊ ಸಾಸ್, ಸೋಯಾ ಸಾಸ್ ಎಲ್ಲ ಮಿಕ್ಸ್ ಆಗಿ ನೀವು ಇದು ಮಾಡಿ ಒಂದು 5 ನಿಮಿಷ ಬಿಟ್ಟು ತಿನ್ನಬೇಕು. ಯಾಕಂದರೆ ಅದು ಆಲೂಗಡ್ಡೆ ಬಟಾಟೆ ಎಲ್ಲ ಎಳಿಬೇಕಲ್ವ ಮಸಾಲ. ಹಾಗೆ ಆಗಿ ಯಾವುದು ವಸ್ತು ಅಷ್ಟೇ, ನಾವು ಯಾವುದು ವಸ್ತು ಮಾಡೋದ್ರಿಂದ ಒಂದು 5-10 ನಿಮಿಷ ಬಿಡಬೇಕು ರೆಸ್ಟ್ಗೆ, ಆವಾಗ ಒಂದು ಟೇಸ್ಟ್ ಆಗುತ್ತೆ. ನೋಡಿ ಆಯ್ತಲ್ವಾ, ಬಿಸಿ ಬಿಸಿ ಮಾಡಿ ಬಿಸಿ ಇರುವಾಗ.